Dharmasthala ವಿಚಾರವಾಗಿ ಬಿಜೆಪಿ ರಾಜಕೀಯ ಮಾಡ್ತಿದೆ ಅಂತ ಕಾಂಗ್ರೆಸ್ ಶಾಸಕ ಮಾಗಡಿ ಬಾಲಕೃಷ್ಣ ಹೇಳಿಕೆ ಕೊಟ್ಟಿದ್ದಾರೆ. SIT ರಚನೆ ಮಾಡಿದಾಗ ಸ್ವಾಗತ ಮಾಡಿದ್ರು, ಈಗ ಧರ್ಮಸ್ಥಳಕ್ಕೆ ಹೋಗಿ ರಾಜಕೀಯ ಮಾಡ್ತಾ ಇದ್ದಾರೆ, ಷಡ್ಯಂತ್ರ ಮಾಡಿದವರ ಮೇಲೆ ಕ್ರಮ ಆಗಬೇಕು ಅಂತ ಕಾಂಗ್ರೆಸ್ ಶಾಸಕ ಮಾಗಡಿ ಬಾಲಕೃಷ್ಣ ಹೇಳಿಕೆ ಕೊಟ್ಟಿದ್ದಾರೆ. SIT ಫಾರ್ಮ್ ಮಾಡಿದಾಗ welcome ಮಾಡಿದ್ರು ಬಿಜೆಪಿ ಅವರು, ಈಗ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ. ಇನ್ನು ಷಡ್ಯಂತ್ರ ಯಾರಾದ್ರೂ ಮಾಡಿದ್ರೆ ಷಡ್ಯಂತ್ರ ಮಾಡಿದವರ ಮೇಲೆ ಕ್ರಮ ಆಗಬೇಕು ಅಂತ ಕಾಂಗ್ರೆಸ್ ಶಾಸಕ ಮಾಗಡಿ ಬಾಲಕೃಷ್ಣ ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿಯವರು ಧರ್ಮಸ್ಥಳ ವಿಚಾರವಾಗಿ ಬರೀ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಮಾಗಡಿ ಶಾಸಕ ಬಾಲಕೃಷ್ಣ ಹೇಳಿದ್ದಾರೆ.
Dharmasthala Case ವಿಚಾರವಾಗಿ ಪರ ವಿರೋಧಗಳು ಚರ್ಚೆ ನಡೀತಾ ಇದ್ದಾವೆ. ಬಿಜೆಪಿ ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಾ ಇದೆ. ಕಾಂಗ್ರೆಸ್ ಡಿಸಿಎಂ ಆಗಿರ್ತಕ್ಕಂಥ ಡಿಕೆ ಶಿವಕುಮಾರ್ ಅವರು ಷಡ್ಯಂತ್ರ ನಡೆದಿದೆ ಅನ್ನುವಂತ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ಮಾಗಡಿಯ ಹಿರಿಯ ಶಾಸಕರಾದಂತಹ ಮಾಗಡಿ ಬಾಲಕೃಷ್ಣ ಅವರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಧರ್ಮಸ್ಥಳ ವಿಚಾರ ಬಹಳ ಸೂಕ್ಷ್ಮವಾದಂತಹ ವಿಚಾರ. ಈಗ ಬಿಜೆಪಿ ಇಷ್ಟು ದಿನ ಸೈಲೆಂಟ್ ಆಗಿದ್ದು ಈಗ ಎಂಟ್ರಿ ಆಗ್ತಾ ಇದೆ. ಲಕ್ಷ ಸಾವಿರಾರು ಜನ ಕಾರ್ಯಕರ್ತರು ಕೂಡ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಹಿಂದೂ ಧಾರ್ಮಿಕ ಸಂಸ್ಥೆ, ಧಾರ್ಮಿಕ ಸ್ಥಳಗಳನ್ನ ಮುಗಿಸುವಂತ ಕೆಲಸ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅನ್ನುವಂತ ನೇರ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಸರ್.
ಇದ್ರ ಬಗ್ಗೆ ಇವತ್ತು ರಿಯಾಕ್ಟ್ ಮಾಡೋದು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ. SIT ರಚನೆ ಮಾಡಿದಂತ ಸಂದರ್ಭದಲ್ಲಿ ಬಿಜೆಪಿಯವರು ಅದನ್ನ ಸ್ವಾಗತ ಮಾಡಿದ್ರು, ಸತ್ಯ ಹೊರಗಡೆ ಬರಬೇಕು ಅಂತೇಳಿ. ಇಲ್ಲಿ ಧರ್ಮಸ್ಥಳದ ಮಂಜುನಾಥನ ಮೇಲೆ ನಮ್ಮ ಭಾಗದ ಜನ, ಅಂದ್ರೆ ಈ ರಾಜ್ಯದ ಜನ ಅಪಾರವಾದಂತಹ ಭಕ್ತಿ ಮತ್ತು ನಂಬಿಕೆಯನ್ನ ಇಟ್ಟಿರ್ತಕ್ಕಂಥದ್ದು. ಅದರದ್ದು ಸತ್ಯ ಅಸತ್ಯತೆ ಹೊರಗಡೆ ಬರಬೇಕು. ಇಲ್ಲಿ ಗೊಂದಲ ಸೃಷ್ಟಿ ಮಾಡಿದ್ದಾರೆ, ಯಾರು ಸೃಷ್ಟಿ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಈಗ SIT ತನಿಖೆ ನಡೀತಾ ಇದೆ. SIT ತನಿಖೆನಿಂದ ಸತ್ಯ ಹೊರಗಡೆ ಬರ್ತದೆ. ಬಂದ ಮೇಲೆ ಅದ್ರ ಬಗ್ಗೆ ಸರ್ಕಾರ ಏನ್ ತೀರ್ಮಾನ ತಗೋಬೇಕು ತೀರ್ಮಾನ ತಗೊಂತದೆ. SIT report ಬರೋದಕ್ಕಿಂತ ಮುಂಚೆನೆ ಬಿಜೆಪಿಯವರು ಅಲ್ಲಿ ಹೋಗಿ ಸುಮ್ಮನೆ ಏನೋ ಪ್ರೊಟೆಸ್ಟ್ ಮಾಡ್ತಕ್ಕಂಥ ರೀತಿಯಲ್ಲಿ ಹೋಗ್ತಕ್ಕಂಥದ್ದು ಸರಿ ಇಲ್ಲ. ಯಾರು ಮೊದಲು ಅದು ರಚನೆ ಆದಂತ ಸಂದರ್ಭದಲ್ಲಿ ಯಾರು ಮೊದಲು ಸ್ವಾಗತ ಬಯಸಿದ್ರು, ಇವತ್ತು ಹೋಗಿ ಅವರು ಓಟಿನ ರಾಜಕಾರಣವನ್ನ ಮಾಡಲಿಕ್ಕೆ ಹೋಗಿದ್ದಾರೆ ಬಿಜೆಪಿಯವರು. ಅವ್ರಿಗೆಲ್ರಿಗಿನ್ನ ಹೆಚ್ಚು ಗೌರವ ಮಂಜುನಾಥನ ಮೇಲೆ ನಮಗೂ ಇದೆ, ಭಕ್ತಿ ಮತ್ತೆ ಗೌರವ ನಮಗೂ ಇದೆ. ಹೆಗ್ಡೆ ಅವ್ರ ಮೇಲೂ ಕೂಡ ನಮಗೆ ಅವ್ರ ಮೇಲೆ ಗೌರವ ಕೂಡ ಇದೆ, ಅವ್ರ ಮೇಲೂ ಕೂಡ ಗೌರವ ಇದೆ. ಆದ್ರೆ ಇದೊಂದು ಗೊಂದಲ. ಈ ಗೊಂದಲ ವಾತಾವರಣದಿಂದ ಹೆಗ್ಡೆ ಅವರು ಆಚೆ ಬರಬೇಕು, ಮಂಜುನಾಥ ಸ್ವಾಮಿ ಅಲ್ಲ, ಹೆಗ್ಡೆ ಅವರು ಆಚೆ ಬರಬೇಕು. ಹೆಗ್ಡೆ ಅವರು ಆಚೆ ಬರಬೇಕು ಅಂತಂದ್ರೆ SIT ತನಿಖೆ ಆಗಬೇಕು, ಸತ್ಯ ಹೊರಗಡೆ ಬರಬೇಕು. ಆವಾಗ ಯಾರು ಅಸತ್ಯವಾಗಿ ನಡ್ಕೊಂಡಿದ್ದಾರೆ ಅವ್ರಿಗೆ ಆ ಭಗವಂತ ಶಿಕ್ಷೆ ಕೊಡ್ತಾನೆ.
ಇದಿಷ್ಟು ಹಿರಿಯ ಶಾಸಕರಂತ ಮಾಗಡಿ ಬಾಲಕೃಷ್ಣ ಅವರ ಮಾತು. ಧರ್ಮಸ್ಥಳ ವಿಚಾರದಲ್ಲಿ ಬಿಜೆಪಿ ಕ್ಷುಲ್ಲಕ ರಾಜಕೀಯ ಮಾಡ್ತಾ ಇದೆ ಹೊರತು ಆ SIT ತನಿಖೆ ಪೂರ್ಣ ಆಗುವವರೆಗೂ ಕೂಡ ಒಂದು ಕನ್ಕ್ಲೂಷನ್ ಬರೋಕೆ ಸಾಧ್ಯ ಇಲ್ಲ. ರಾಜಕೀಯ ಬಿಟ್ಟು ಮೊದಲು SIT ತನಿಖೆ ಪೂರ್ಣ ಆಗಲಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಮಧು ಜೊತೆ ಬಸವರಾಜ್ ಚರಂತಿಮಠ, ರಿಪಬ್ಲಿಕ್.
ಧರ್ಮಸ್ಥಳ ವಿಚಾರವಾಗಿ ಬಿಜೆಪಿ ರಾಜಕೀಯ ಮಾಡ್ತಿದೆ ಅಂತ ಕಾಂಗ್ರೆಸ್ ಶಾಸಕ ಮಾಗಡಿ ಬಾಲಕೃಷ್ಣ ಹೇಳಿಕೆ ಕೊಟ್ಟಿದ್ದಾರೆ. SIT ರಚನೆ ಮಾಡಿದಾಗ ಸ್ವಾಗತ ಮಾಡಿದ್ರು, ಈಗ ಧರ್ಮಸ್ಥಳಕ್ಕೆ ಹೋಗಿ ರಾಜಕೀಯ ಮಾಡ್ತಾ ಇದ್ದಾರೆ. ಷಡ್ಯಂತ್ರ ಮಾಡಿದವರ ಮೇಲೆ ಕ್ರಮ ಆಗಬೇಕು ಅಂತ ಕಾಂಗ್ರೆಸ್ ಶಾಸಕ ಮಾಗಡಿ ಬಾಲಕೃಷ್ಣ ಹೇಳಿಕೆ ಕೊಟ್ಟಿದ್ದಾರೆ. SIT ಫಾರ್ಮ್ ಮಾಡಿದಾಗ welcome ಮಾಡಿದ್ರು ಬಿಜೆಪಿ ಅವರು, ಈಗ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ. ಇನ್ನು ಷಡ್ಯಂತ್ರ ಯಾರಾದ್ರೂ ಮಾಡಿದ್ರೆ ಷಡ್ಯಂತ್ರ ಮಾಡಿದವರ ಮೇಲೆ ಕ್ರಮ ಆಗಬೇಕು ಅಂತ ಕಾಂಗ್ರೆಸ್ ಶಾಸಕ ಮಾಗಡಿ ಬಾಲಕೃಷ್ಣ ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿಯವರು ಧರ್ಮಸ್ಥಳ ವಿಚಾರವಾಗಿ ಬರೀ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಮಾಗಡಿ ಶಾಸಕ ಬಾಲಕೃಷ್ಣ ಹೇಳಿದ್ದಾರೆ.
Dharmasthala Case ವಿಚಾರವಾಗಿ ಪರ ವಿರೋಧಗಳು ಚರ್ಚೆ ನಡೀತಾ ಇದ್ದಾವೆ. ಬಿಜೆಪಿ ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಾ ಇದೆ. ಕಾಂಗ್ರೆಸ್ ಡಿಸಿಎಂ ಆಗಿರ್ತಕ್ಕಂಥ DK Shivakumar ಅವರು ಷಡ್ಯಂತ್ರ ನಡೆದಿದೆ ಅನ್ನುವಂತ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ಮಾಗಡಿಯ ಹಿರಿಯ ಶಾಸಕರಾದಂತಹ ಮಾಗಡಿ ಬಾಲಕೃಷ್ಣ ಅವರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಧರ್ಮಸ್ಥಳ ವಿಚಾರ ಬಹಳ ಸೂಕ್ಷ್ಮವಾದಂತಹ ವಿಚಾರ. ಈಗ ಬಿಜೆಪಿ ಇಷ್ಟು ದಿನ ಸೈಲೆಂಟ್ ಆಗಿದ್ದು ಈಗ ಎಂಟ್ರಿ ಆಗ್ತಾ ಇದೆ. ಲಕ್ಷ ಸಾವಿರಾರು ಜನ ಕಾರ್ಯಕರ್ತರು ಕೂಡ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಹಿಂದೂ ಧಾರ್ಮಿಕ ಸಂಸ್ಥೆ, ಧಾರ್ಮಿಕ ಸ್ಥಳಗಳನ್ನ ಮುಗಿಸುವಂತ ಕೆಲಸ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅನ್ನುವಂತ ನೇರ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಸರ್.
ಇದ್ರ ಬಗ್ಗೆ ಇವತ್ತು ರಿಯಾಕ್ಟ್ ಮಾಡೋದು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ. SIT ರಚನೆ ಮಾಡಿದಂತ ಸಂದರ್ಭದಲ್ಲಿ ಬಿಜೆಪಿಯವರು ಅದನ್ನ ಸ್ವಾಗತ ಮಾಡಿದ್ರು, ಸತ್ಯ ಹೊರಗಡೆ ಬರಬೇಕು ಅಂತೇಳಿ. ಇಲ್ಲಿ ಧರ್ಮಸ್ಥಳದ ಮಂಜುನಾಥನ ಮೇಲೆ ನಮ್ಮ ಭಾಗದ ಜನ, ಅಂದ್ರೆ ಈ ರಾಜ್ಯದ ಜನ ಅಪಾರವಾದಂತಹ ಭಕ್ತಿ ಮತ್ತು ನಂಬಿಕೆಯನ್ನ ಇಟ್ಟಿರ್ತಕ್ಕಂಥದ್ದು. ಅದರದ್ದು ಸತ್ಯ ಅಸತ್ಯತೆ ಹೊರಗಡೆ ಬರಬೇಕು. ಇಲ್ಲಿ ಗೊಂದಲ ಸೃಷ್ಟಿ ಮಾಡಿದ್ದಾರೆ, ಯಾರು ಸೃಷ್ಟಿ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಈಗ SIT ತನಿಖೆ ನಡೀತಾ ಇದೆ. SIT ತನಿಖೆನಿಂದ ಸತ್ಯ ಹೊರಗಡೆ ಬರ್ತದೆ. ಬಂದ ಮೇಲೆ ಅದ್ರ ಬಗ್ಗೆ ಸರ್ಕಾರ ಏನ್ ತೀರ್ಮಾನ ತಗೋಬೇಕು ತೀರ್ಮಾನ ತಗೊಂತದೆ.
SIT report ಬರೋದಕ್ಕಿಂತ ಮುಂಚೆನೆ ಬಿಜೆಪಿಯವರು ಅಲ್ಲಿ ಹೋಗಿ ಸುಮ್ಮನೆ ಏನೋ ಪ್ರೊಟೆಸ್ಟ್ ಮಾಡ್ತಕ್ಕಂಥ ರೀತಿಯಲ್ಲಿ ಹೋಗ್ತಕ್ಕಂಥದ್ದು ಸರಿ ಇಲ್ಲ. ಯಾರು ಮೊದಲು ಅದು ರಚನೆ ಆದಂತ ಸಂದರ್ಭದಲ್ಲಿ ಯಾರು ಮೊದಲು ಸ್ವಾಗತ ಬಯಸಿದ್ರು, ಇವತ್ತು ಹೋಗಿ ಅವರು ಓಟಿನ ರಾಜಕಾರಣವನ್ನ ಮಾಡಲಿಕ್ಕೆ ಹೋಗಿದ್ದಾರೆ ಬಿಜೆಪಿಯವರು. ಅವ್ರಿಗೆಲ್ರಿಗಿನ್ನ ಹೆಚ್ಚು ಗೌರವ ಮಂಜುನಾಥನ ಮೇಲೆ ನಮಗೂ ಇದೆ, ಭಕ್ತಿ ಮತ್ತೆ ಗೌರವ ನಮಗೂ ಇದೆ. ಹೆಗ್ಡೆ ಅವ್ರ ಮೇಲೂ ಕೂಡ ನಮಗೆ ಅವ್ರ ಮೇಲೆ ಗೌರವ ಕೂಡ ಇದೆ, ಅವ್ರ ಮೇಲೂ ಕೂಡ ಗೌರವ ಇದೆ. ಆದ್ರೆ ಇದೊಂದು ಗೊಂದಲ. ಈ ಗೊಂದಲ ವಾತಾವರಣದಿಂದ ಹೆಗ್ಡೆ ಅವರು ಆಚೆ ಬರಬೇಕು, ಮಂಜುನಾಥ ಸ್ವಾಮಿ ಅಲ್ಲ, ಹೆಗ್ಡೆ ಅವರು ಆಚೆ ಬರಬೇಕು. ಹೆಗ್ಡೆ ಅವರು ಆಚೆ ಬರಬೇಕು ಅಂತಂದ್ರೆ SIT ತನಿಖೆ ಆಗ್ಬೇಕು, ಸತ್ಯ ಹೊರಗಡೆ ಬರಬೇಕು. ಆವಾಗ ಯಾರು ಅಸತ್ಯವಾಗಿ ನಡ್ಕೊಂಡಿದ್ದಾರೆ ಅವ್ರಿಗೆ ಆ ಭಗವಂತ ಶಿಕ್ಷೆ ಕೊಡ್ತಾನೆ.
ಇದಿಷ್ಟು ಹಿರಿಯ ಶಾಸಕರಂತ ಮಾಗಡಿ ಬಾಲಕೃಷ್ಣ ಅವರ ಮಾತು. ಧರ್ಮಸ್ಥಳ ವಿಚಾರದಲ್ಲಿ ಬಿಜೆಪಿ ಕ್ಷುಲ್ಲಕ ರಾಜಕೀಯ ಮಾಡ್ತಾ ಇದೆ ಹೊರತು ಆ SIT ತನಿಖೆ ಪೂರ್ಣ ಆಗುವವರೆಗೂ ಕೂಡ ಒಂದು ಕನ್ಕ್ಲೂಷನ್ ಬರೋಕೆ ಸಾಧ್ಯ ಇಲ್ಲ. ರಾಜಕೀಯ ಬಿಟ್ಟು ಮೊದಲು SIT ತನಿಖೆ ಪೂರ್ಣ ಆಗಲಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಮಧು ಜೊತೆ ಬಸವರಾಜ್ ಚರಂತಿಮಠ್, ರಿಪಬ್ಲಿಕ್.
ಧರ್ಮಸ್ಥಳ ವಿಚಾರವಾಗಿ ಬಿಜೆಪಿ ರಾಜಕೀಯ ಮಾಡ್ತಿದೆ ಅಂತ ಕಾಂಗ್ರೆಸ್ ಶಾಸಕ ಮಾಗಡಿ ಬಾಲಕೃಷ್ಣ ಹೇಳಿಕೆ ಕೊಟ್ಟಿದ್ದಾರೆ. SIT ರಚನೆ ಮಾಡಿದಾಗ ಸ್ವಾಗತ ಮಾಡಿದ್ರು, ಈಗ ಧರ್ಮಸ್ಥಳಕ್ಕೆ ಹೋಗಿ ರಾಜಕೀಯ ಮಾಡ್ತಾ ಇದ್ದಾರೆ, ಷಡ್ಯಂತ್ರ ಮಾಡಿದವರ ಮೇಲೆ ಕ್ರಮ ಆಗಬೇಕು ಅಂತ ಕಾಂಗ್ರೆಸ್ ಶಾಸಕ ಮಾಗಡಿ ಬಾಲಕೃಷ್ಣ ಹೇಳಿಕೆ ಕೊಟ್ಟಿದ್ದಾರೆ. SIT ಫಾರ್ಮ್ ಮಾಡಿದಾಗ welcome ಮಾಡಿದ್ರು ಬಿಜೆಪಿ ಅವರು, ಈಗ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ. ಇನ್ನು ಷಡ್ಯಂತ್ರ ಯಾರಾದ್ರೂ ಮಾಡಿದ್ರೆ ಷಡ್ಯಂತ್ರ ಮಾಡಿದವರ ಮೇಲೆ ಕ್ರಮ ಆಗಬೇಕು ಅಂತ ಕಾಂಗ್ರೆಸ್ ಶಾಸಕ ಮಾಗಡಿ ಬಾಲಕೃಷ್ಣ ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿಯವರು ಧರ್ಮಸ್ಥಳ ವಿಚಾರವಾಗಿ ಬರೀ ರಾಜಕೀಯ ಮಾಡ್ತಾ ಇದ್ದಾರೆ ಅಂತ ಮಾಗಡಿ ಶಾಸಕ ಬಾಲಕೃಷ್ಣ ಹೇಳಿದ್ದಾರೆ.
Dharmasthala Case ವಿಚಾರವಾಗಿ ಪರ ವಿರೋಧಗಳು ಚರ್ಚೆ ನಡೀತಾ ಇದ್ದಾವೆ. ಬಿಜೆಪಿ ಕಾಂಗ್ರೆಸ್ ಮೇಲೆ ಆರೋಪ ಮಾಡ್ತಾ ಇದೆ. ಕಾಂಗ್ರೆಸ್ ಡಿಸಿಎಂ ಆಗಿರ್ತಕ್ಕಂಥ DK Shivakumar ಅವರು ಷಡ್ಯಂತ್ರ ನಡೆದಿದೆ ಅನ್ನುವಂತ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಈ ಬಗ್ಗೆ ಮಾತನಾಡೋದಕ್ಕೆ ಮಾಗಡಿಯ ಹಿರಿಯ ಶಾಸಕರಾದಂತಹ ಮಾಗಡಿ ಬಾಲಕೃಷ್ಣ ಅವರಿದ್ದಾರೆ, ಅವ್ರನ್ನ ಮಾತನಾಡ್ಸೋಣ. ಸರ್, ಧರ್ಮಸ್ಥಳ ವಿಚಾರ ಬಹಳ ಸೂಕ್ಷ್ಮವಾದಂತಹ ವಿಚಾರ. ಈಗ ಬಿಜೆಪಿ ಇಷ್ಟು ದಿನ ಸೈಲೆಂಟ್ ಆಗಿದ್ದು ಈಗ ಎಂಟ್ರಿ ಆಗ್ತಾ ಇದೆ. ಲಕ್ಷ ಸಾವಿರಾರು ಜನ ಕಾರ್ಯಕರ್ತರು ಕೂಡ ಧರ್ಮಸ್ಥಳಕ್ಕೆ ಹೋಗಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಮೇಲೆ ಆರೋಪ ಮಾಡ್ತಾ ಇದ್ದಾರೆ. ಹಿಂದೂ ಧಾರ್ಮಿಕ ಸಂಸ್ಥೆ, ಧಾರ್ಮಿಕ ಸ್ಥಳಗಳನ್ನ ಮುಗಿಸುವಂತ ಕೆಲಸ ಮಾಡ್ತಾ ಇದೆ ಕಾಂಗ್ರೆಸ್ ಸರ್ಕಾರ ಅನ್ನುವಂತ ನೇರ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಸರ್.
ಇದ್ರ ಬಗ್ಗೆ ಇವತ್ತು ರಿಯಾಕ್ಟ್ ಮಾಡೋದು ಸೂಕ್ತ ಅಲ್ಲ ಅಂತ ನನ್ನ ಅಭಿಪ್ರಾಯ. SIT ರಚನೆ ಮಾಡಿದಂತ ಸಂದರ್ಭದಲ್ಲಿ ಬಿಜೆಪಿಯವರು ಅದನ್ನ ಸ್ವಾಗತ ಮಾಡಿದ್ರು, ಸತ್ಯ ಹೊರಗಡೆ ಬರಬೇಕು ಅಂತೇಳಿ. ಇಲ್ಲಿ ಧರ್ಮಸ್ಥಳದ ಮಂಜುನಾಥನ ಮೇಲೆ ನಮ್ಮ ಭಾಗದ ಜನ, ಅಂದ್ರೆ ಈ ರಾಜ್ಯದ ಜನ ಅಪಾರವಾದಂತಹ ಭಕ್ತಿ ಮತ್ತು ನಂಬಿಕೆಯನ್ನ ಇಟ್ಟಿರ್ತಕ್ಕಂಥದ್ದು.
ಅದರದ್ದು ಸತ್ಯ ಅಸತ್ಯತೆ ಹೊರಗಡೆ ಬರಬೇಕು. ಇಲ್ಲಿ ಗೊಂದಲ ಸೃಷ್ಟಿ ಮಾಡಿದ್ದಾರೆ, ಯಾರು ಸೃಷ್ಟಿ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಈಗ SIT ತನಿಖೆ ನಡೀತಾ ಇದೆ. SIT ತನಿಖೆನಿಂದ ಸತ್ಯ ಹೊರಗಡೆ ಬರ್ತದೆ. ಬಂದ ಮೇಲೆ ಅದ್ರ ಬಗ್ಗೆ ಸರ್ಕಾರ ಏನ್ ತೀರ್ಮಾನ ತಗೋಬೇಕು ತೀರ್ಮಾನ ತಗೊಂತದೆ. SIT report ಬರೋದಕ್ಕಿಂತ ಮುಂಚೆನೆ ಬಿಜೆಪಿಯವರು ಅಲ್ಲಿ ಹೋಗಿ ಸುಮ್ಮನೆ ಏನೋ ಪ್ರೊಟೆಸ್ಟ್ ಮಾಡ್ತಕ್ಕಂಥ ರೀತಿಯಲ್ಲಿ ಹೋಗ್ತಕ್ಕಂಥದ್ದು ಸರಿ ಇಲ್ಲ. ಯಾರು ಮೊದಲು ಅದು ರಚನೆ ಆದಂತ ಸಂದರ್ಭದಲ್ಲಿ ಯಾರು ಮೊದಲು ಸ್ವಾಗತ ಬಯಸಿದ್ರು, ಇವತ್ತು ಹೋಗಿ ಅವರು ಓಟಿನ ರಾಜಕಾರಣವನ್ನ ಮಾಡಲಿಕ್ಕೆ ಹೋಗಿದ್ದಾರೆ ಬಿಜೆಪಿಯವರು. ಅವ್ರಿಗೆಲ್ರಿಗಿನ್ನ ಹೆಚ್ಚು ಗೌರವ ಮಂಜುನಾಥನ ಮೇಲೆ ನಮಗೂ ಇದೆ, ಭಕ್ತಿ ಮತ್ತೆ ಗೌರವ ನಮಗೂ ಇದೆ. ಹೆಗ್ಡೆ ಅವ್ರ ಮೇಲೂ ಕೂಡ ನಮಗೆ ಅವ್ರ ಮೇಲೆ ಗೌರವ ಕೂಡ ಇದೆ, ಅವ್ರ ಮೇಲೂ ಕೂಡ ಗೌರವ ಇದೆ. ಆದ್ರೆ ಇದೊಂದು ಗೊಂದಲ. ಈ ಗೊಂದಲ ವಾತಾವರಣದಿಂದ ಹೆಗ್ಡೆ ಅವರು ಆಚೆ ಬರಬೇಕು, ಮಂಜುನಾಥ ಸ್ವಾಮಿ ಅಲ್ಲ, ಹೆಗ್ಡೆ ಅವರು ಆಚೆ ಬರಬೇಕು. ಹೆಗ್ಡೆ ಅವರು ಆಚೆ ಬರಬೇಕು ಅಂತಂದ್ರೆ SIT ತನಿಖೆ ಆಗ್ಬೇಕು, ಸತ್ಯ ಹೊರಗಡೆ ಬರಬೇಕು. ಆವಾಗ ಯಾರು ಅಸತ್ಯವಾಗಿ ನಡ್ಕೊಂಡಿದ್ದಾರೆ ಅವ್ರಿಗೆ ಆ ಭಗವಂತ ಶಿಕ್ಷೆ ಕೊಡ್ತಾನೆ.
ಇದಿಷ್ಟು ಹಿರಿಯ ಶಾಸಕರಂತ ಮಾಗಡಿ ಬಾಲಕೃಷ್ಣ ಅವರ ಮಾತು. ಧರ್ಮಸ್ಥಳ ವಿಚಾರದಲ್ಲಿ ಬಿಜೆಪಿ ಕ್ಷುಲ್ಲಕ ರಾಜಕೀಯ ಮಾಡ್ತಾ ಇದೆ ಹೊರತು ಆ SIT ತನಿಖೆ ಪೂರ್ಣ ಆಗುವವರೆಗೂ ಕೂಡ ಒಂದು ಕನ್ಕ್ಲೂಷನ್ ಬರೋಕೆ ಸಾಧ್ಯ ಇಲ್ಲ. ರಾಜಕೀಯ ಬಿಟ್ಟು ಮೊದಲು SIT ತನಿಖೆ ಪೂರ್ಣ ಆಗಲಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಕ್ಯಾಮರಾಮನ್ ಮಧು ಜೊತೆ ಬಸವರಾಜ್ ಚರಂತಿಮಠ್, ರಿಪಬ್ಲಿಕ್.